ದಿನಾಂಕ ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಜಿಲ್ಲಾ ಆಡಳಿತ ಮೈಸೂರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮೈಸೂರು ಜಿಲ್ಲೆ ಹಾಗೂ ಮರಾಠಿ ಸಮುದಾಯದ ವತಿಯಿಂದ ಛತ್ರಪತಿ ಶ್ರೀ ಶಿವಾಜಿ ಮಹಾರಾಜ್ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಇದರ ಅಧ್ಯಕ್ಷತೆಯನ್ನು ಶ್ರೀ ಕೆ ಹರೀಶ್ ಗೌಡರು, ಶಾಸಕರು, ವಿಧಾನಸಭೆ ಚಾಮರಾಜ ಕ್ಷೇತ್ರ, ಶ್ರೀ ಮಂಜೇಗೌಡರು, ವಿಧಾನ ಪರಿಷತ್ತು ಶಾಸಕರು ಹಾಗೂ.
ಶಿವಾಜಿ ಸಮುದಾಯದ ಎಲ್ಲ ಗಣ್ಯರು ಹಾಜರಿದ್ದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ನಾನು ಕನ್ನಡ ಉಪನ್ಯಾಸಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಹಾಂ ಸರ್, ಮೇಡಮ್, ಈ ಶಿವಾಜಿ ಬಗ್ಗೆ ತಾವೇನು ಹೇಳಕ್ಕೆ?
ಹಾ, ಈ ಫೆಬ್ರವರಿ ಹತ್ತೊಂಬತ್ತನೇ ತಾರೀಕು ಬಂತು ಅಂದ್ರೆ ನಮ್ಗೆ ಗೊತ್ತಿಲ್ಲದೆ ನಮ್ಮಲ್ಲಿ ಒಂದು ವೈಬ್ರೇಷನ್ ಸ್ಟಾರ್ಟ್ ಆಗ್ತಾ ಇರುತ್ತೆ. ಒಂದ್ ವಾರ, ಒಂದ್ ತಿಂಗಳಿಂದ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತೀವಿ. ಅವರು ಬರೀ ಆ, ಮರಾಠಿಯ ಮಹಾರಾಜ ಅನ್ನೋದಲ್ಲ, ನಮ್ಗೆ ಇಡೀ ಹಿಂದುತ್ವ ಗುರುತಿಸುವಂತಹ ಒಬ್ಬ ವೀರ. ಮತ್ತೆ ಒಂದು ತಾಯಿ ಮಗನನ್ನ ಹೆಂಗೆಲ್ಲ ಬೆಳೆಸ್ಬೋದು ಅನ್ನೋದಕ್ಕೆ ನಮ್ಮ ಮರಾಠಿ ಸಮಾಜದ ಹೆಣ್ಣು ಮಕ್ಳಿಗೆ ಒಂದು ಮಾದರಿ ಅವ್ರ ತಾಯಿ. ಹಾಗೆ ಪ್ರತಿ ಒಂದು ಹೆಣ್ಣು ಆ ತರ ಮಕ್ಳನ್ನ ದೇಶಭಕ್ತಿ, ಇವತ್ತಿನ ದಿನ ಆ, ನಾವು ಸೈನ್ಯ ಕಳ್ಸಕ್ ಹೆದರ್ತೀವಿ, ದೂರ ಕಳ್ಸಕ್ ಹೆದರ್ತೀವಿ, ಆದ್ರೆ ಈ ತರ ಇತಿಹಾಸ ಆಗ್ತಾರೆ. ಹಾಗಾಗಿ ರಾಜನಾಗಿ ಈ ತರ ವೀರನಾಗಿ ನಾಲ್ಕೇ ದಿನ ಬದುಕಿದ್ರು ಇತಿಹಾಸ ಆಗೋದು ನಮ್ಮ ಮರಾಠಿ ರಕ್ತದಲ್ಲೇ ಇರುವಂತದನ್ನ ನಾವು ಗಮನಿಸ್ತೀವಿ ಶಿವಾಜಿನ. ಹಾಗಾಗಿ ಹತ್ತೊಂಬತ್ತನೇ ತಾರೀಕು ಏನೇ ಕೆಲಸ ಕಾರ್ಯಗಳಿದ್ರು, ಎಷ್ಟೇ ಶೆಡ್ಯೂಲ್ ಇದ್ರು, ನಾವೆಲ್ಲ ಒಂಥರ ತವ್ರ ಮನೆಗ್ ಬಂದಂಗ್ ಬರ್ತೀವಿ ನಾವು ಹೆಣ್ಮಕ್ಳು. ಜಾತ್ರೆ ತರ ಫೀಲ್ ಆಗತ್ತೆ ನಮ್ಗೆ ಇದೆಲ್ಲ ನೋಡ್ದಂತ ಸಂದರ್ಭದಲ್ಲಿ. ಇಷ್ಟು ಉರಿ ಬಿಸಿಲಲ್ಲೂ ಬೇರೆ ದಿನ ಒಂದ್ ನಿಮಿಷಕ್ಕೆಲ್ಲ ನಾವು ಕವರ್ ಮಾಡ್ಕೊಂಡು ಹಂಗೆಲ್ಲ ಹೋಗ್ತೀವಿ. ಬಟ್ ಶಿವಾಜಿ ಜಯಂತಿ ಅಂತ ಬಂದಾಗ ಅಲ್ಲಿಂದ ಇಲ್ಲಿವರೆಗೂ ರಣ ಬಿಸಿಲು ಪ್ರತಿ ವರ್ಷ ಹೀಗೆ ಇರುತ್ತೆ. ಬಟ್ ನಮ್ಗೆ ಹೆಂಗ್ ಅನ್ಸುತ್ತೆ ಅಂತಂದ್ರೆ ನಮ್ಮ ಮೈ ಮೇಲೆ ನಮ್ಗೆ ಎಲ್ಲೋ ಒಂದ್ ಕಡೆ ಆ ಉತ್ಸಾಹ, ಆ ಚೈತನ್ಯ, ನಮ್ದು ನಾಡಿಯ ನೆಲ ಭಾಷೆ ಅನ್ನೋ ನಮ್ಗೆ ಅಲ್ಲಿಂದ ಬರುತ್ತೆ. ಹಂಗಾಗಿ ಆ, ಈ ಶಿವಾಜಿ ಜಯಂತಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಸೇರಿ ಆಚರಿಸೋದಾಗಿರ್ಬೋದು, ಅಥವಾ ನಾವು ಏನು ಜೀಜಾಬಾಯಿ ಏನ್ ಶಿವಾಜಿಗೆ ಕೊಟ್ಲು ಅದನ್ನ ನಾವು ನಮ್ಮ ಮಕ್ಳಿಗೆ ಕೊಡೋ ಅಂಥದ್ದಾಗಿರ್ಬೋದು, ಇದೆಲ್ಲಾನು ಕಲಿಯುವಂತ ವೇದಿಕೆ ಸರ್ ಇದು. ಹಾಗಾಗಿ ಇದು ಆ, ಈ ಮೀಡಿಯಾ ಕವರ್ ಮಾಡ್ತಾ ಇರೋದ್ರಿಂದ ಮಾಧ್ಯಮಕ್ಕೆ ನಾನು ಏನ್ ಕೇಳ್ತೀನಿ ಅಂತಂದ್ರೆ, ಇದು ಕೇವಲ ಒಂದು ವಿದ್ಯಾವಂತ ಜನಾಂಗಕ್ಕೆ ಅಥವಾ ಆ, ಏನು ರಾಜಕೀಯ ಜನಾಂಗಕ್ಕೆ ಅಥವಾ ಮುಖಂಡರುಗಳಿಗಲ್ಲ, ಪ್ರತಿ ಮನೆ ಮನೆಗೆ, ಪ್ರತಿ ಹೆಣ್ಣು ಮಗುವಿಗೆ ಇದು. ಹಾಗಾಗಿ ಮನೇಲಿ ಕೂತೋರ್ ಪ್ರತಿ ಒಬ್ರು ಶಿವಾಜಿ ಜಯಂತಿಗೆ ಒಂದು ಬರ್ಬೇಕು, ಮತ್ತೆ ಒಂದು ಏನು ಆ, ನಮ್ಮ ಗುರುತನ್ನ ಇಲ್ಲಿ ಬಿಟ್ಟು ಹೋಗ್ಬೇಕು ಅನ್ನುವಂಥದ್ದು ನನ್ಗೆ ಅನ್ಸುತ್ತೆ. ಆ ಆ ಹಿನ್ನೆಲೆಯಲ್ಲಿ ನೋಡಿದಾಗ ಪ್ರೌಡ್ ಅನ್ಸುತ್ತೆ ಸರ್. ನಾವು ಈ ಜನಾಂಗದಲ್ಲಿ ಹುಟ್ಟಿ ಆ, ಬೆಳೀತಾ ಇರೋದಾಗಿರ್ಬೋದು, ಅಥವಾ ನಾವು ಮೈಸೂರಿನಲ್ಲಿ ಒಂದಷ್ಟು ಆ, ಹೆಸರು, ಶಿವಾಜಿ ಹೆಸರನ್ನ ಹೆಸರು ನಮ್ಮನ್ನು ಬದುಕಿಸ್ತಾ.
ಇರೋದಾಗಿರ್ಬೋದು, ಅದೆಲ್ಲ ಖುಷಿ ಆಗುತ್ತೆ ಸರ್. ಮತ್ತೆ ಏನೇ ಆದ್ರೂನು ಮರಾಠಿಗರು ಆದ್ರೂನು ಕೂಡ ನಮ್ಮಲ್ಲಿರುವಂತಹ ಕರ್ನಾಟಕದ ಗಾಳಿ, ನೆಲ, ಅದು ಹೇಗಿರುತ್ತೆ ಅಂತಂದ್ರೆ ಭಾಷೆ, ನಾನ್ ಕನ್ನಡ ಟೀಚರ್, ಆ ಯಾಕೆ ಅಂತಂದ್ರೆ ಅದ್ ಬರುತ್ತೆ.
ಹಾಂ
ಬರೀ ಮರಾಠಿ ಅನ್ನೋದು ಶಿವಾಜಿ ಎಲ್ಲೂ ಹೇಳಿಲ್ಲ. ಅವರು ಭಾರತ ಮೂಲ ನೆಲೆ, ಮೂಲ ಭಾಷೆ, ಅದಕ್ಕೋಸ್ಕರ ಕೆಲಸ ಮಾಡಿದ್ರು. ಇವಾಗ ಒಬ್ರು ಮಾತಾಡ್ತಾ ಇದ್ರು, ನಮ್ ಕವಿತಾ ರೈ ಮೇಡಮ್, ಯಾವ ತರ ಮಾತಾಡಿದ್ರು ಅಂತ ಅಂದ್ರೆ ಆ ಮರಾಠಿಗರ ಒಂದು ಕನ್ನಡ ನೆಲ ಇದು ಅನ್ನೋಂಥದ್ದನ್ನ ಬಹಳ ಚೆನ್ನಾಗಿ ಹೇಳ್ತಾ ಹೋದ್ರು.
ರೈ ಮೇಡಮ್.
ಹಾಗಾಗಿ ಇದು ನಮ್ ಕೆಲ್ಸ ಸರ್, ನಮ್ ನಮ್ ಮುಂದಿನ ಜನಾಂಗನೂ ಇನ್ನೂ ಹೆಚ್ಚಾಗ್ಬೇಕು, ಅದಕ್ಕೋಸ್ಕರ ನಾವ್ ಈ ಕೆಲ್ಸಗಳನ್ನ ಮಾಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು.
ಇಲ್ಲ ಮೇಡಮ್, ರೈ ಮೇಡಮು ಬುಕ್ನ ಓದಿ ತಿಳ್ಕೊಳ್ಳೋಷ್ಟ್ರ ವಿಷಯನ ಭಾರಿ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ರು ಎಲ್ಲರಿಗೂ ಅನಿಸ್ತದೆ ಮೇಡಮ್ ಇವತ್ತು.
ಹೌದು ಸರ್, ಖಂಡಿತ.
ಹಾಂ, ನಾವು ಓದಕ್ ಆಗ್ತಿರ್ಲಿಲ್ಲ ಸರ್ ಅಷ್ಟೊಂದು.
ಅವರು ಒಂದು ಒಂದು ಹಾ ಅವರು ಮೂಲತಃ ನಾನು ಕೂಡ ಪಿ ಹೆಚ್ ಡಿ ವಿದ್ಯಾರ್ಥಿನಿ, ಸಂಶೋಧನಾ ವಿದ್ಯಾರ್ಥಿನಿ.
ಹೌದು ವಿಚಾರ.
ನನ್ನ ಮಾರ್ಗದರ್ಶಕರವರು. ಅವರು ಒಂದು ತಿಂಗಳಿಂದ ಸುಮಾರು ವಿಶೇಷವಾಗಿ ಹೇಳ್ಬೇಕು, ಮರಾಠಿ ಜನಾಂಗಕ್ಕೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ನಮ್ಮ ನೆಲ, ನಮ್ಮ ನೆಲೆ ಏನಿದೆ, ನಮ್ಮ ಮೂಲ ಏನಿದೆ, ನಮ್ಮ ಸಾಮರ್ಥ್ಯ ಏನಿದೆ ಅನ್ನುವಂಥದ್ದು ಎಷ್ಟೋ ಮರಾಠಿಗರಿಗೆ ನಮಗ್ ಗೊತ್ತಿಲ್ಲ. ಎಂತ ಪ್ರೌಡ್ ಫೀಲ್ ಇದೆ ನಮ್ಮ ಒಂದು ಇತಿಹಾಸವನ್ನ ತೆಗೆದುಕೊಂಡಾಗ ಅಂತ ಅಂದ್ರೆ ಅದು ನಮ್ಗೆ ಗೊತ್ತಿಲ್ಲ. ಅದನ್ನ ಕವಿತಾ ರೈ ಮೇಡಮ್ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ಟಂತಹ ರೀತಿ ಇವತ್ತು ನಾನು ನೋಡ್ದೆ.
ಖಂಡಿತ ಎಲ್ಲರಿಗೂ ಇಷ್ಟ ಆಯ್ತು ಖಂಡಿತ.
ಹೌದು, ಖಂಡಿತ ಸರ್. ಪ್ರೊಫೆಸರ್,
ಅವರು ಇವಾಗ ಓದ್ಬೇಕು ಅನ್ನೋ ಮನೋಭಾವನೆ ಬಂದಿದೆ ಸರ್. ಆ ಮೇಡಮ್
ಹೌದು, ಎಷ್ಟೋ ಮಂದಿ
ಇವಾಗ ಮಾತಾಡ್ತಾ ಮೇಡಮ್ ಹೇಳಿದ್ರು, ನೀವು ಶಿವಾಜಿ ಜಯಂತಿಗೆ ನನ್ನನ್ನು ಯಾವಾಗ ಮುಖ್ಯ ಭಾಷಣಕಾರರಾಗಿ ಆಹ್ವಾನ ಮಾಡಿದಿರಿ, ನಾನು ಹತ್ತಾರು ಬುಕ್ಗಳನ್ನು ಓದೋ ಅವಕಾಶ ಕೊಟ್ಟಿದ್ರ ನೀವು ನನಗೆ.
ಅವ್ರದ್ದು ಹಿಸ್ಟ್ರಿ ಹೇಳದ್ಮೇಲೆ. ಹಾಂ ಹಾಂ ಹಾಂ
Not only ಬರೀ ಮುಖ್ಯ ಭಾಷಣಕಾರನ ಕರ್ತಿಲ್ಲ, ನನ್ನ ಎಷ್ಟೋ ಹತ್ತಾರು ಬುಕ್ಗಳನ್ನ ನನ್ನ ಕಡತದಲ್ಲಿದ್ದ ಪುಸ್ತಕಗಳನ್ನ ಓಡುವಂತ ಅವಕಾಶ ಕೊಟ್ಟಿದೆ ಈ ಜಯಂತಿ ಅಂತ ಹೇಳಿದ್ರು.
ಹಾಂ ಓ
ಅವರು ಕೈ ಮುಗಿದು ಹೋದ್ರು ಸರ್ ಮರಾಠಿ ಜನಾಂಗಕ್ಕೆ. ಅದ್ ನಂಗೆ ಬಹಳ ಸಂತೋಷ ಆಯ್ತು. ಯಾಕೆ ಅಂತಂದ್ರೆ ಸುಮ್ನೆ ನಾನು ಅನ್ಕೊಂಡಿದ್ದೆ ಶಿವಾಜಿ ಮರಾಠಿಗರು ಅಂತ, ಬಟ್ ಇಂಥ ಒಂದು ಹಿನ್ನೆಲೆ ಇದೆ ನಿಮ್ಗೆ, ಇಂಥ ಒಂದು ಸಾಹಸ ಧೈರ್ಯದ ಹಿನ್ನೆಲೆಯಲ್ಲಿ ಬಂದಿದ್ದೀರಾ ನೀವು ಅಂತ ನಂಗೆ ಓದ್ದಾಗ್ಲೇ ಗೊತ್ತಾಗಿದ್ದು. ಅದಕ್ಕಾಗಿ ಈ ವೇದಿಕೆಗೆ ನಮಸ್ಕಾರ ಹೇಳೋದ್ರು ಸರ್. ಅದೆಲ್ಲಾನು ಕ್ರೆಡಿಟ್ಸ್ ಇವತ್ತೇನು ಆ, ಮಾಡಿದ್ದಾರೆ ಕಾರ್ಯಕ್ರಮ ಅವ್ರಿಗೆ ಸಲ್ಬೇಕು ಸರ್. ಧನ್ಯವಾದ.
thank you
Thanks.
Sir okay ನಮಸ್ತೆ.
sir. ನಮಸ್ಕಾರ. ಇವಾಗ ತಾನೇ ಶಿವಾಜಿದು ಜಯಂತ್ಯೋತ್ಸವ ಮಾಡಿದ್ರಿ, ಸೊ ಅದ್ರ ಬಗ್ಗೆ ತಾವೇನಕ್ಕೆ ಇಷ್ಟಪಡ್ತೀರಿ ಸರ್?
ನೋಡಿ, ನಾವು ಮರಾಠ ಸಮಾಜ, ಮೈಸೂರು ಮರಾಠ ಸಮಾಜ ಮುನ್ನೂರ ತೊಂಬತ್ತೆಂಟನೇ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನು ಇವತ್ತು ಬಹಳ ವಿಜೃಂಭಣೆಯಿಂದ ಆಚರಿಸಿದ್ದೇವೆ. ಇದಕ್ಕೆ ನಮ್ಮ ಮೈಸೂರಿನ ಸಕಲ ಮರಾಠ ಸಮಾಜ ಜೊತೆಗೂಡಿದೆ. ಶಿವಾಜಿ ಮಹಾರಾಜರು ಇಡೀ ದೇಶದ ಅಸ್ಮಿತೆ, ಈ ದೇಶದ ಆಸ್ತಿ, ಈ ದೇಶದ ಹೆಮ್ಮೆ, ಈ ದೇಶದ ಗರ್ವ. ಈ ದೇಶಕ್ಕೆ ನೌಕಾಪಡೆಯ ಪಿತಾಮಹ ಏನಾದ್ರೂ ಇದ್ದಾನೆ ಅಂತಂದ್ರೆ ಅದು ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರವರು. ಅಂದ ಕಾಲದಲ್ಲೇ ಅಷ್ಟ ಪ್ರಧಾನವನ್ನ ಒಂದು ಆಸ್ಥಾನದಲ್ಲಿ ಇಟ್ಕೊಂಡು ವಿಭಿನ್ನವಾಗಿ ರಾಜ ಆ ಆಡಳಿತವನ್ನ ಮಾಡಿ ಯುದ್ಧಕ್ಕೆ ಏನೆಲ್ಲ ಬೇಕು, ಯಾವೆಲ್ಲ ತಯಾರಿಗಳನ್ನ ಬೇಕು, ಏನೆಲ್ಲ ಮಾದರಿ ಯುದ್ಧ ತಂತ್ರಗಾರಿಕೆಗಳನ್ನ ಅಂತ ಕಾಲದಲ್ಲಿ ಬಳಸಿದ್ದಾರೆ. ಇದು ಪ್ರಾಯಶಃ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಅವರ ಚಾಣಾಕ್ಷತನಕ್ಕೆ ಹಿಡಿದ ಕೈಗನ್ನಡಿ ಅಂತ ಭಾವಿಸ್ತೇವೆ. ಅಂತ ಮಹನೀಯರ ಜಯಂತಿಯನ್ನ, ಅಂತ ರಾಷ್ಟ್ರ ನಾಯಕರ ಜಯಂತಿಯನ್ನ ಪ್ರಾಯಶಃ ನಾವೆಲ್ಲ ಆಚರಿಸ್ತಾ ಇರ್ತಕ್ಕಂಥದ್ದು ನಮ್ಮ ಸುದೈವ, ನಮ್ಮ ಭಾಗ್ಯ ಅಂತ ಭಾವಿಸ್ತೇವೆ. ಫೆಬ್ರವರಿ ಹತ್ತೊಂಬತ್ತು ಪ್ರತಿ ವರ್ಷ ಸಹ ಕನ್ನಡ ಸಂಸ್ಕೃತಿ ಇಲಾಖೆ ಹಾಗೂ ಮೈಸೂರು ಜಿಲ್ಲಾಡಳಿತದ ವತಿಯಿಂದ ನಮ್ಮ ಜನಾಂಗದ ಎಲ್ಲ ಮುಖಂಡರು, ಮುಖ್ಯಸ್ಥರುಗಳು ಎಲ್ಲ ತಮ್ಮ ಒಗ್ಗೂಡಿ ಸಂಘಟಿತರಾಗಿ ಮಹಾರಾಜರ ಜಯಂತಿಗೆ ಶ್ರಮಿಸ್ತಾರೆ. ಸಾಕಷ್ಟು ಇದರಲ್ಲಿ ಜಯಂತಿಗೆ ಶ್ರಮಿಸ್ತಕ್ಕಂಥವ್ರು, ಕೆಲಸ ಮಾಡ್ತಕ್ಕಂಥವ್ರು ಈ ಒಂದು ಯಶಸ್ಸಿಗೆ ಕಾರಣಕರ್ತರಿದ್ದಾರೆ. ಅದರಲ್ಲಿ ನಾನು ಈ ಜಯಂತಿಯ ಸಂಘಟನಾ ಕಾರ್ಯದರ್ಶಿ ತುಕಾರಾಮ್ ರಾವ್ ಅಂತ ಹೇಳಿ, ಅದ್ರ ಜೊತೆಗೆ ಸಾಕಷ್ಟು ನಮ್ಮ ಈ ಬಡಬಗ್ಗರ ಮಕ್ಕಳಿಗೆ ನಾವು ಇದು ಮಾಡ್ತಕ್ಕಂಥದ್ದು, ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡ್ತಕ್ಕಂಥದ್ದು ಎಲ್ಲವನ್ನೂ ಕೂಡ ನಾವು ಈ ಒಂದು ಜಯಂತಿ ಕಾರ್ಯಕ್ರಮದಲ್ಲಿ ಒಂದು ಅಂಗವಾಗಿ ನಾವು ಮಾಡ್ತೇವೆ. ಅದ್ರ ಜೊತೆಗೆ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಅವರ ಹಿನ್ನೆಲೆಯನ್ನ ಜನ ಯುವ ಜನತೆಗೆ ತೋರಿಸ್ಕೊಳ್ಳೋ ನಿಟ್ಟಿನಲ್ಲಿ ನಾಟಕ ಪ್ರದರ್ಶನಗಳಾಗಿರ್ಬೋದು, ನಮ್ಮ ಮರಾಠ ಸಮುದಾಯದ ಮಕ್ಕಳುಗಳಿಗೆ ಪ್ರತಿಭೆಯನ್ನ ಗುರುತಿಸ್ಲಿಕ್ಕೆ ವೇದಿಕೆ ಕಾರ್ಯಕ್ರಮಕ್ಕೆ ನಾವು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ನಡೆಸ್ಕೊಡ್ತಾ ಇದ್ದೇವೆ. ಇಂಥ ಎಲ್ಲ ವಿಭಿನ್ನ ಕಾರ್ಯಕ್ರಮವನ್ನ ಮಾಡ್ಬಿಟ್ಟು ಒಂದು ಸಮಾಜವನ್ನ ಮುಖ್ಯ ವಾಹಿನಿಗೆ ತರಲಿಕ್ಕೆ ಇವತ್ತಿಗೂ ಛತ್ರಪತಿ ಶಿವಾಜಿ ಮಹಾರಾಣ ಮಹಾರಾಜರು ಪ್ರೇರೇಪಣೆ ಅಂತ ಹೇಳಿದ್ರೆ ಪ್ರಾಯಶಃ ತಪ್ಪಾಗೋದಿಲ್ಲ. ನಾವೆಲ್ಲ ಅಂಥ ಒಂದು ಮಹಾರಾಜರ ಕುಟುಂಬಸ್ಥರು, ಅವರ ಒಂದು ಜನಾಂಗದಲ್ಲಿ ಹುಟ್ಟಂಥವ್ರು ಅಂತ, ಕ್ಷತ್ರಿಯರು ಅಂತ ಹೇಳ್ಕೊಳ್ಳಿಕ್ಕೆ ನಾವು ಬಹಳ ಹೆಮ್ಮೆ ಪಡ್ತೇವೆ. ಸಾಕಷ್ಟು ನಮ್ಮ ಹಿರಿಕರಿದ್ದಾರೆ, ನಮ್ಮ ಗೋಪಾಲರಾವ್ ಜಾಧವ್ ಅಂತ ಹೇಳಿ ಅವರು ಮಹಾರಾಜರ ಬಗ್ಗೆ ಬಹಳ ಪೌರಾಣಿಕ ನಾಟಕಗಳನ್ನು ತುಂಬಾ ವಿಭಿನ್ನವಾಗಿ ಜನರ ಯುವ ಜನ ಮಟ್ಟ ಯುವಜನರಿಗೆ ಮುಟ್ಟೋ ರೀತಿಯಲ್ಲಿ ಮಾಡ್ತಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಸ್ಮರಿಸಬೇಕಾಗ್ತದೆ. ಮತ್ತೆ ಈ ಜಯಂತಿಯ ಜಯಂತ್ಯೋತ್ಸವದ ಅಧ್ಯಕ್ಷರು ರಾಜೇಂದ್ರ ಅವತಾಡೆ ಅಂತ ಹೇಳಿ ಅವರು ಕೂಡ ತಮ್ಮ ಒಂದು ಹೆಚ್ಚಿನ ಶ್ರಮ ವಹಿಸಿ ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಬಹಳ ಖುಷಿಯಾಗತ್ತೆ. ಮುಖ್ಯ ಭಾಷಣಕಾರರಾಗಿ ನಮ್ಮ ಅಕ್ಕ ಮಹಾದೇವಿ ಪೀಠದ ನಿರ್ದೇಶಕರಾದಂತಹ ನಾವು ಕವಿತಾ ರೈ ಮೇಡಮ್ ಅವ್ರನ್ನ ಕರೆಸಿದ್ವಿ. ಅದ್ಭುತವಾಗಿ ಭಾಷಣ ಮಾಡಿದ್ರು. ಅಂದ್ರೆ ಉಪನ್ಯಾಸ, that is called ಉಪನ್ಯಾಸ ಅಂದ್ರೆ ಸವಿಸ್ತಾರವಾಗಿ ಶಿವಾಜಿ ಮಹಾರಾಜರ ಹಿನ್ನೆಲೆ, ಅವ್ರ ಹುಟ್ಟು ಹೇಗಾಯ್ತು, ಸಾಮ್ರಾಜ್ಯ ಹೇಗೆ ವಿಸ್ತಾರ ಮಾಡಿದ್ರು, ಏನೆಲ್ಲ ಅಡೆತಡೆಗಳನ್ನ ಅನುಭವಿಸಿದ್ರು, ಇಂಥ ಎಲ್ಲವನ್ನ ತುಂಬಾ ಸೊಗಸಾಗಿ ಬಿಚ್ಚಿಟ್ಟಿದ್ದಾರೆ. ನಿಜವಾಗ್ಲೂ ಒಬ್ಬ ಮರಾಠ ತಿಳ್ಕೊಳ್ತಕ್ಕಂಥ ಒಂದು ವಿಚಾರಗಳನ್ನ ಇವತ್ತಿನ ಸಹ ಉಪನ್ಯಾಸದಲ್ಲಿ ಮೇಡಮ್ನವರು ಹೇಳ್ಕೊಟ್ಟಿದ್ದಾರೆ. ಇದಕ್ಕೆ ನಾವು ಈ ಮೂಲಕ ಅವ್ರಿಗೂ ಕೂಡ thanks ಅನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದಾದ ತಕ್ಷಣ ಈಗ ಆಲ್ರೆಡಿ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ವೇದಿಕೆ ಸಜ್ಜಾಗ್ತಾ ಇದೆ. ಎಲ್ಲ ಬಂಧುಗಳು ಊಟ ಮುಗಿಸ್ಕೊಂಡು ಈಗ ಆಲ್ರೆಡಿ ಬರ್ತಾ ಇದ್ದಾರೆ ಸಭಾಂಗಣಕ್ಕೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಮಕ್ಕಳ, ಮರಾಠ ಮಕ್ಕಳ ಅವರ ಪ್ರತಿಭೆಗಳನ್ನ ಅನಾವರಣ ಅಲ್ಲಿ ನಡೀತದೆ. ಎಲ್ಲ ಮಕ್ಕಳುಗಳು ವಿಭಿನ್ನವಾಗಿ ತಮ್ಮ ಎಲ್ಲ ರೀತಿಯಲ್ಲಿ ದೇಶಭಕ್ತಿ ಗೀತೆ, ಏಕಪಾತ್ರಾಭಿನಯಗಳು, ಇಂಥವನ್ನು ಯೋಗಾಭ್ಯಾಸದಲ್ಲಿ ತಮ್ಮ ಪ್ರದರ್ಶನಗಳು ಇಂಥವೆಲ್ಲವನ್ನೂ ಮಾಡ್ತಾ ಇದ್ದಾವೆ. ನಮ್ಮ ಸಮಾಜದ ಮಕ್ಕಳುಗಳ ಒಂದು ಪ್ರತಿಭೆಯನ್ನ ಇಲ್ಲಿ ಗುರುತಿಸ್ಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಕೂಡ ಈ ಸಂದರ್ಭದಲ್ಲಿ ಹಮ್ಮಿಕೊಂಡಿದ್ದೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. Thank you.